Hello everyone, ನಮಸ್ಕಾರ. ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. Welcome back to another episode of Sunday with Vachana. ಕಳೆದ ಎಪಿಸೋಡ್ನಲ್ಲಿ ಅಕ್ಕ ಮಹಾದೇವಿಯವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿದುಕೊಂಡಿದ್ವಿ. ಇಂದಿನ ಎಪಿಸೋಡ್ನಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ವಚನವನ್ನು ತಿಳಿಯೋಣ. ವಚನವು ಇಂತಿದೆ. ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಚನನೇದು ಅಂತ ಅಂದ್ಕೊಳ್ತೀನಿ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸು ಕೂಡಲ ಸಂಗಮ ದೇವ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಲಸದಂತೆ ಇರಿಸು ಕೂಡಲ ಸಂಗಮ ದೇವ, ಅನ್ಯ ವಿಷಯ ಕೆಲಸದಂತೆ ಇರಿಸು ಕೂಡಲ ಸಂಗಮ ದೇವ. ಬಹಳ ಸರಳವಾದಂತಹ ವಚನ ಇದು ಕೂಡ. ನಾನು ವಚನವನ್ನು ವಾಚನ ಮಾಡ್ತಾ ಇದ್ದ ಹಾಗೆ ನಿಮಗೆ ಭಾವಾರ್ಥ ತಿಳಿದಿದೆ ಅಂತ ನಾನು ಭಾವಿಸ್ತೇನೆ. ನೋಡಿ, ಅತ್ತಲಿತ್ತ ಹೋಗೋದು, ಸುತ್ತಿ ಸುಳಿದು ನೋಡುವಂಥದ್ದು ಹಾಗೂ ಮತ್ತೊಂದನ್ನು ಕೇಳದಂತೆ ಮಾಡು, ಇದೆಲ್ಲ ಏನಿದೆ ಇಂದ್ರಿಯದ ಒಂದು ವ್ಯಾಪಾರಗಳು. ಇದೆಲ್ಲದನ್ನ ಮಾಡದಂತೆ ನನ್ನನ್ನು ತಡಿ ಅನ್ನುವಂತಹ ಒಂದು ಅಭೀಪ್ಸೆ ಈ ವಚನದ ಮುಖಾಂತರವಾಗಿ ನಮಗೆ ಸಿಗುತ್ತೆ. ಅಂದ ಅಂದರೆ ನೋಡಬಾರದುದನ್ನು ನೋಡುವುದರಲ್ಲಿ ಅನಾಸಕ್ತಿಯನ್ನು ನನಗೆ ತೋರಿಸು. ಹಾಗೆ ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದರೆ, ಕಿವುಡ ಅಂದರೆ ಕೇಳುವುದರಲ್ಲಿ ಅನಾಸಕ್ತಿಯನ್ನು ನನಗೆ ತೋರಿಸು. ಆದುದರಿಂದ ನನ್ನನ್ನು ಹೆಳವನನ್ನಾಗಿ ಮಾಡು, ಅಂಧಕನನ್ನಾಗಿ ಮಾಡು ಹಾಗೂ ಕಿವುಡನನ್ನಾಗಿ ಮಾಡು, ಇದೆಲ್ಲದರಲ್ಲಿಯೂ ನನಗೆ ಅನಾಸಕ್ತಿಯನ್ನು ತೋರಿಸು. ಅಂದರೆ ಅವುಗಳ ಕಡೆಗೆ ನನ್ನ ಮನಸ್ಸು ಹೋಗದೇ ಇರಲಿ, ನನ್ನ ಮನಸ್ಸು ಹರಿದೇ ಇರಲಿ. ಆದರೆ ಯಾವುದಕ್ಕಾಗಿ ನನ್ನ ಮನಸ್ಸಿರಬೇಕು, ಯಾವುದರ ಮೇಲೆ ಇರಬೇಕು, ಇದೆಲ್ಲದರ ಬಗ್ಗೆ ಅನಾಸಕ್ತಿಯನ್ನು ತೋರಿಸು. ಅಂದರೆ ನನಗೆ ಕೇಳಬಾರ್ದನ್ನು ಕೇಳೋಕ್ಕೆ ನನಗೆ ಇಷ್ಟ ಇಲ್ಲ, ನೋಡಬಾರ್ದನ್ನು ನೋಡೋಕ್ಕೆ ನನಗೆ ಇಷ್ಟ ಇಲ್ಲ, ಮಾಡಬಾರ್ದನ್ನು ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ ಅಂದಾಗ ಹಾಗಿದ್ರೆ ನಾವು ಏನನ್ನ ಮಾಡಬೇಕು ಅಂತ ಅಣ್ಣನವರು ನೆಕ್ಸ್ಟ್ ಲೈನಲ್ಲಿ ಹೇಳ್ತಾ ಇದ್ದಾರೆ. ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸು ಕೂಡಲ ಸಂಗಮ ದೇವ ಅಂತ ಅವ್ರು ಹೇಳ್ತಾರೆ. ವಿಷಯ ಕೆಳಸುವುದು ಅಂದರೆ ಇಂದ್ರಿಯಗಳ ಒಂದು ಕಾರ್ಯ. ಈ ಎಲ್ಲ ಇಂದ್ರಿಯಗಳ ಕಾರ್ಯವನ್ನು ನನಗೆ ತಡೆಯುವಂತೆ ಮಾಡಿ ನನ್ನನ್ನು ಶರಣರ ಪಾದಗಳಿಗೆ ಮೀಸಲಾಗಿ ಇಡು, ಶರಣರ ಪಾದವನ್ನಲ್ಲದೆ ಅನ್ಯ ವಿಷಯಕ್ಕೆ ಇಳಿಸದಂತೆ ಇರಿಸು ಕೂಡಲ ಸಂಗಮ ದೇವ. ಶರಣರಿಗೆ ಬಸವಣ್ಣನವರು ವಿಶೇಷವಾದಂತಹ ಮಹತ್ವವನ್ನು ಕೊಟ್ಟಿದ್ದಾರೆ. ಆ ಶಿವನ, ಆ ದೇವರ ಪ್ರತಿರೂಪವೇ, ಆ ಶಕ್ತಿಯ ಪ್ರತಿರೂಪವೇ ಶರಣ ಅಂತ ಅವರು ಬಹಳಷ್ಟು ವಚನಗಳಲ್ಲಿ ಹೇಳ್ತಾರೆ. ಹಾಗಾಗಿ ನಿಮ್ಮ ಶರಣರ ಪಾದವಲ್ಲದೆ, ನನಗೆ ಶರಣರ ಪಾದವಲ್ಲದೆ ಬೇರೆ ಯಾವ ವಿಷಯದಲ್ಲಿಯೂ ಕೂಡ ಆಸಕ್ತಿ ಬೇಡ, ನನಗೆ ಎಲ್ಲದರಲ್ಲಿಯೂ ಕೂಡ ಅನಾಸಕ್ತಿಯನ್ನು ತೋರಿಸು ಅಂತ ಶರಣರ ಅನುಭಾವಿಗಳ ಸಂಘದಿಂದ ನಮ್ಮ ಮನಸ್ಸು ಅಂತರ್ಮುಖ ಆಗುತ್ತದೆ. ಹಾಗಾಗಿ ಶರಣರ ಸಂಘಕ್ಕೆ ಮಾತ್ರ ನನ್ನ ಮೀಸಲಾಗಿ ಇಡು ಅನ್ನುವುದು ಅಣ್ಣನವರ ಈ ವಚನದ ಒಂದು ಭಾವಾರ್ಥ. ಮತ್ತೊಂದು ಬಾರಿ ನಾನು ವಚನವನ್ನು ನಿಮ್ಮ ಮುಂದೆ ವಾಚನ ಮಾಡ್ತಾ ಇದ್ದೇನೆ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸು ಕೂಡಲ ಸಂಗಮ ದೇವ, ಅನ್ಯ ವಿಷಯ ಕೆಳಸದಂತೆ ಇರಿಸು ಕೂಡಲ ಸಂಗಮ ದೇವ. ಬಹಳ ಸರಳವಾದಂತಹ ವಚನ. ನಿಮ್ಮೆಲ್ಲರಿಗೂ ಕೂಡ ಇದರ ಭಾವಾರ್ಥ ತಿಳಿದಿದೆ ಅಂತ ನಾನು ಭಾವಿಸ್ತೇನೆ. ಈ ವಚನದಿಂದ ನಾವೇನನ್ನ ತಿಳಿದಬಹುದು ಅಂದರೆ, ನಾವು ಕೂಡ ಮಾಡಬಾರ್ದಂಥ ಕೆಲಸವನ್ನು ಮಾಡಬಾರ್ದು, ಕೇಳಬಾರ್ದದನ್ನು ಕೇಳಬಾರ್ದು, ಅನ್ಯ ವಿಷಯ ನನಗೇನು ಸಂಬಂಧ ಇಲ್ಲದಂದರೆ ಆ ವಿಷಯನ ನೋಡೋಕ್ಕೆ ಹೋಗಬಾರ್ದು, ನನ್ನ ಕೆಲಸ ಏನು ಅದು ಮಾತ್ರ ನಮಗೆ ಗಮನ ಇರಬೇಕು. ಕೊನೆಯದಾಗಿ ನಮ್ಮ ಸಾಧನೆಯೇ ನಮಗೆ ಮಹತ್ವ ಆಗುತ್ತದೆ. ಶರಣರ ಸಂಘ, ಒಳ್ಳೆಯವರ ಸಂಘದಿಂದ ನಾವು ನಮ್ಮ ಜೀವನವನ್ನು ನಡೆಸಬೇಕು ಅನ್ನುವಂತಹ ಒಂದು ಭಾವಾರ್ಥವನ್ನು ನಾವು ತಿಳಿದುಕೊಳ್ಬೋದು. ಮುಂದಿನ ವಾರ ಮತ್ತೊಂದು ವಚನದ ಜೊತೆಗೆ ಸಂಡೇ ವಿತ್ ವಚನ ಎಪಿಸೋಡ್ನಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ಹಾಗೂ ಒಂದು ನಿವೇದನೆ ನಿಮ್ಮಲ್ಲಿ, ನಿಮಗೆ ಯಾವುದಾದ್ರೂ ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯಬೇಕು ಅನ್ನುವಂಥ ಒಂದು ಹಂಬಲ ಇದ್ದರೆ, ಅಥವಾ ಈ ವಚನ ನನಗೆ ಗೊತ್ತಿದೆ ಆದರೆ ಇದರ ಅರ್ಥ ನನಗೆ ಗೊತ್ತಾಗ್ತಾ ಇಲ್ಲ ಅನ್ನೋದಿದ್ರೆ, ಆ ವಚನವನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಹೇಳ್ಬೋದು. ಅದರ ಭಾವಾರ್ಥವನ್ನು ಮುಂದೆ ಬರುವಂತಹ ಒಂದು ವೀಕೆಂಡ್ಗಳಲ್ಲಿ ಹಾಗೂ ವೀಕ್ ಡೇಸ್ಗಳಲ್ಲಿ ಆ ವಚನ ಹಾಗೂ ಭಾವಾರ್ಥವನ್ನು ನಿಮ್ಮ ಮುಂದೆ ತರುವಂತಹ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತ ಹೇಳ್ತಾ, ಹಾಗೂ ಮತ್ತೊಂದು ವಿಚಾರವನ್ನು ನಾನು ಶೇರ್ ಮಾಡಬೇಕು ಅನಿಸ್ತಾ ಇದೆ. ಕಳೆದ ವಿಡಿಯೋ ಆಗಿರ್ಬೋದು ಅಥವಾ ಈ ಹಿಂದೆ ನಾನು ಯಾವಾಗ ಸಂಡೇ ವಿತ್ ವಚನ ಎಪಿಸೋಡ್ನ ರೆಕಾರ್ಡ್ ಮಾಡ್ತಾ ಇದ್ದೆ, ಅದರಲ್ಲಿ ಒಂದೆರಡು ಕಮೆಂಟ್ಗಳು ಬರ್ತಾ ಇತ್ತು ನನ್ನ ಬಗ್ಗೆ. ನಾನು ಭಾರತೀಯ ಸಂಸ್ಕೃತಿಯ ಉಡುಗೆಯನ್ನು ಹಾಕಿಲ್ಲ, ಅಥವಾ ನಾನು ಈ ರೀತಿ ಬಟ್ಟೆ ಹಾಕೊಳ್ತಾ ಇಲ್ಲ, ಈ ರೀತಿ ಕಾಣ್ತಾ ಇಲ್ಲ, ಅಥವಾ ನಾನು ರುದ್ರಾಕ್ಷಿ ಮಾಲೆಯನ್ನು ಹಾಕ್ಕೊಂಡು ರೆಕಾರ್ಡ್ ಮಾಡ್ತಾ ಇಲ್ಲ, ಈ ರೀತಿಯಾದಂತಹ ವಿಚಾರಗಳು. ಜನರಲಿ ನಾನು ಅಂಥ ಕಮೆಂಟ್ಗಳನ್ನು ಡಿಲೀಟ್ ಮಾಡ್ತೀನಿ, ಅಥವಾ I don't want to entertain such comments in my channel. ಚಿಕ್ಕದಾಗಿ ನಾನು ಯಾಕೆ ಅಂತ ಎಕ್ಸ್ಪ್ಲೇನ್ ಮಾಡಬೇಕಂದ್ರೆ, ನಾನು ಕೇವಲ ಈ ಧರ್ಮದವರು ಮಾತ್ರ ನನ್ನ ವಿಡಿಯೋನ ನೋಡಬೇಕು, ಈ ಧರ್ಮದವರು ನೋಡಬಾರ್ದು ಅಂತ ಹೇಳ್ತಾ ಇಲ್ಲ. ಅಥವಾ ನನ್ನ ಧರ್ಮ ಇದು, ನಾನು ಹೀಗೆ ಕಾಣ್ತಾ ಇದ್ದೇನೆ, ನೀವು ಹಾಗೆ ಇರಿ ಅಂತ ನಾನು ಹೇಳ್ತಾ ಇಲ್ಲ. ಆ್ಯಂಡ್ ನೀವು ಕ್ರಿಶ್ಚಿಯನ್ ಆಗಿರಿ, ಅಥವಾ ನೀವು ಮುಸ್ಲಿಮ್ಸ್ ಆಗಿರಿ, ನೀವು ಲಿಂಗಾಯತರಾಗಿರಿ, ನೀವು ಹಿಂದೂಗಳಾಗಿರಿ, ಅಥವಾ ನೀವು ಜೈನರಾಗಿರಿ, ಅಥವಾ ನೀವು ಯಾವುದೇ ಧರ್ಮವನ್ನು ಪಾಲನೆ ಮಾಡಿ, ಅದನ್ನು ನಿಮಗೆ ಬಿಟ್ಟದ್ದು. ನಾನು ಈ ಚಾನಲ್ ಮುಖಾಂತರವಾಗಿ ಏನು ಹೇಳ್ತಾ ಇದ್ದೇನೆ ಅಂದರೆ, ಬಸವಣ್ಣನವರು ಯಾರು ಅಂತ, ವಚನಗಳು ಯಾವುದು ಅಂತ, ವಚನಗಳು ಅಂದರೆ ಅಂತ ಏನು ಅಂತಾನೆ ಬಹಳಷ್ಟು ಜನಗಳಿಗೆ ಗೊತ್ತಿಲ್ಲ. ಸೊ ನಾನು ಪ್ರತಿದಿನ ಒಂದು ವಚನವನ್ನು ಓದೋದ್ರ ಜೊತೆಗೆ ಅದನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೇನೆ. Because we watch a lot of things in YouTube. ಸುಮ್ಮನೆ ಸ್ಕ್ರೋಲ್ ಮಾಡ್ತಾ ಇರ್ತೀವಿ, ಮೈಂಡ್ಲೆಸ್ ಆಗಿ ಸ್ಕ್ರೋಲ್ ಮಾಡ್ತಾ ಇರ್ತೀವಿ ಸೋ ಮೆನಿ ಟೈಮ್ಸ್. ಸೊ ಅದ್ರ ಮಧ್ಯದಲ್ಲಿ ಒಂದು ನಿಮಿಷ ಯಾವುದೋ ಒಂದು ವಚನ ಬಂದರೆ ಆ ವಚನವನ್ನು ನಾವು ಕೇಳ್ಬೋದು, ಅಥವಾ ಗೊತ್ತಿಲ್ಲದವರಿಗೆ ವಚನಗಳು ಅಂದರೆ ಏನು ಅಂತ ಗೊತ್ತಾಗಬೇಕು ಅನ್ನೋದೇ ನನ್ನ ಮನೋಭಿಲಾಷೆ. ಇದರಲ್ಲಿ ನಾನು ಹೇಗೆ ಕಾಣಬೇಕು, ಅಥವಾ ನಾನು ಈ ರೀತಿ ಬಟ್ಟೆ ಹಾಕ್ಕೊಂಡ್ರೆ ಮಾತ್ರ ನಾನು ಇದಕ್ಕೆ ವ್ಯಾಲಿಡ್ ಅನ್ನೋದನ್ನು ನಾನು ನಂಬಲ್ಲ. ಹಾಗೆಯೇ ನನ್ನ ಧರ್ಮ ನಾನು ಏನು ಪಾಲನೆ ಮಾಡ್ತೀನಿ ಅಥವಾ ನನ್ನ ಸ್ಪಿರಿಚುವಲ್ ಜರ್ನಿ ನನಗೆ ಬಿಟ್ಟದ್ದು. And today that is why I am wearing ವಿಭೂತಿ. ನಾನು ಹಾಕ್ಕೊಳ್ಳಲ್ಲ ಅಂತ ಅಲ್ಲ, because ಸಗಣಿಯಿಂದ ಮಾಡಿರುವಂತಹ ವಿಭೂತಿ ಆಗಿರೋದ್ರಿಂದ ತುಂಬ ಬ್ರೈಟಾಗಿ ಕಾಣಲ್ಲ ನನ್ನ ವಿಭೂತಿ. ಹಾಗೂ ರುದ್ರಾಕ್ಷಿ ಮಾಲೆ ಅಂತ ಬಂದರೆ ಏನು ಲಿಂಗು ನಾವು ಹಾಕ್ಕೊಳ್ತೀವಿ, ಅದರಲ್ಲಿ ಚಿಕ್ಕ ರುದ್ರಾಕ್ಷಿ ಇರುತ್ತೆ ಶಿವದಾರದಲ್ಲಿ. ಸೊ ನಾವು ಸೆಪ್ರೇಟಾಗಿ ರುದ್ರಾಕ್ಷಿ ಮಾಲೆಯನ್ನು ಪ್ರತಿದಿನ ಹಾಕ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಭಾವನೆ. ಅದನ್ನು ಬಿಟ್ಟು ಪ್ರತಿದಿನ ಬೆಳಗ್ಗೆ ಸಂಜೆ ಪೂಜೆ ಮಾಡಬೇಕಾದ್ರೆ ನಾನು ವಿಭೂತಿ ಹಚ್ಕೊಂಡೇ ಪೂಜೆ ಮಾಡ್ತೀನಿ. ರುದ್ರಾಕ್ಷಿ ಮಾಲೆಯನ್ನು ಹಾಕೊಳ್ಳುವಂತಹ ಒಂದು ಸಂದರ್ಭದಲ್ಲಿ ನಾನು ಹಾಕ್ಕೊಳ್ತೀನಿ. I am not denying it and I am not even telling ನೀವು ಅದನ್ನು ಹಾಕ್ಕೊಳ್ಳಿ, ನೀವು ಹೀಗೆ ಇರಿ, ನೀವು ಒಂದು ಸಂಸ್ಕೃತಿಯ ಬಟ್ಟೆಯನ್ನು ಹಾಕಿ, ನೀವು ಅದನ್ನು ಮಾಡಿ. I am not saying that. And ನಾನು ಇವತ್ತಲ್ಲ, ಈ ಚಾನಲ್ ಮುಂದೆ ಎಷ್ಟು ವರ್ಷಗಳವರೆಗೂ ನಾನು ರನ್ ಮಾಡಿದರೂ ಕೂಡ ಅಲ್ಲಿವರೆಗೂ ನಾನು ಯಾವತ್ತೂ ನೀವು ಹೀಗಿರಿ ನೀವು ಹೀಗಿರಿ ಅಂತ ಹೇಳಲ್ಲ. ನನ್ನ ಒಂದೇ ಒಂದು ಉದ್ದೇಶ ಈ ಚಾನಲ್ ಮುಖಾಂತರ ನಿಮ್ಮೆಲ್ಲರಿಗೂ ಕೂಡ ವಚನಗಳು ಅಂದರೆ ಏನು ಅಂತ ಗೊತ್ತಾಗಬೇಕು, ಹಾಗೂ ಬಸವಣ್ಣನವರು ಅಂದರೆ ಯಾರು, ಶರಣರು ಯಾರು. ಕೇವಲ ಒಂದಿಷ್ಟು ವಚನಗಳು ಮಾತ್ರ ಅಲ್ಲ, ಬಹಳಷ್ಟು ದೊಡ್ಡದಾಗಿದೆ ವಚನ ಸಾಹಿತ್ಯ, ಅದರ ಅರ್ಥಗಳು ಇನ್ನಷ್ಟು ಸುಮಧುರವಾಗಿದೆ. ಅದೆಲ್ಲದೂ ಕೂಡ ನಿಮಗೆ ತಿಳಿಯಬೇಕು ಅನ್ನುವಂತಹ ಒಂದೇ ಒಂದು ಮನೋಭಿಲಾಷೆ. This channel is not a lifestyle channel ಅಥವಾ ಫಾಲೋ ಮೀ ಚಾನಲ್. ಆರ್ ನಾನು ಯಾವತ್ತೂ ನೀವು ಇವ್ರನ್ನ ಫಾಲೋ ಮಾಡಿ, ಆ ಸ್ವಾಮೀಜಿಯವ್ರನ್ನ ಫಾಲೋ ಮಾಡಿ, ಇವ್ರನ್ನ ಮಾಡಬೇಡಿ, ಈ ಧರ್ಮ ಒಳ್ಳೇದು ಈ ಧರ್ಮ ಒಳ್ಳೇದು ಅಂತ ಹೇಳಲ್ಲ. ಅಣ್ಣನವರು ಹೇಳಿರೋದು ಎರಡೇ ಮಾತು, ಈ ಜಗತ್ತಿನಲ್ಲಿ ಹೆಣ್ಣು ಮತ್ತು ಗಂಡು, ಭವಿ ಭಕ್ತ ಎರಡೇ ಇರೋದು, ಅದನ್ನೇ ನಾನು ಪಾಲಿಸ್ತೇನೆ. ನನ್ನ ಉದ್ದೇಶ ವಚನಗಳನ್ನು ಬಹಳಷ್ಟು ಜನರಿಗೆ ಈ ಚಾನಲ್ ಮುಖಾಂತರವಾಗಿ ತಲುಪಿಸೋದು, ಆ ಕಾರ್ಯವನ್ನು ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಮುಂದಿನ ಎಪಿಸೋಡ್ನಲ್ಲಿ ನಾನು ನಿಮ್ಮನ್ನ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಪ್ರತಿದಿನವೂ ಒಂದು ವಚನವನ್ನು ಕೇಳ್ತಾ ಇರಿ ಹಾಗೂ ಅದರ ಭಾವಾರ್ಥವನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಸಿ you next weekend. ಶರಣು ಶರಣಾರ್ಥಿಗಳು.